ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಒಂದು ಕಂಪ್ಲೀಟ್ ಜಾತಕ ವಿಮರ್ಶೆಗೆ, ಸಂಪೂರ್ಣ ಜಾತಕ ವಿಮರ್ಶೆಗೆ ಬಂದಿದೆ. ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಜಾತಕ ಇದು. ಕೆಲವೊಂದಷ್ಟು ಕುತೂಹಲಕಾರಿಯಾದಂಥ ವಿಷಯಗಳು ಜಾತಕದಲ್ಲಿದೆ. ತುಂಬ ಒಂದಷ್ಟು ಯೋಗಗಳು ಇದೆ, ಒಂದಷ್ಟು ದೋಷಗಳು ಇದೆ ಜಾತಕದಲ್ಲಿ. ಬಹಳ ವಿಶೇಷವಾದಂಥ ಜಾತಕ ಇದು. ದಯವಿಟ್ಟು ಯಾರು ಜಾತಕ ಇದನ್ನು ವಿಡಿಯೋ ನೋಡ್ತಾರೆ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಜಾತಕ ಇದು. ಒಬ್ಬ ವ್ಯಕ್ತಿ ನನಗೆ ಕಾಲ್ ಮಾಡಿ ಯಾವ ರೀತಿ ಒಂದು ಅವ್ರ ಜಾತಕ ವಿಮರ್ಶೆ ಮಾಡಬೇಕು ಅಂತಾಗ ಹೌದು ಒಂದಷ್ಟು ಕೆಲವೊಂದು ವಿಚಾರಗಳು ನನಗೆ ಸಿಕ್ಕಿದ್ದು, ಅವರ ಮಾತ್ರ ಶೇರ್ ಮಾಡಿರ್ತಕ್ಕಂಥ ವಿಚಾರಗಳು ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಈ ಜಾತಕದಲ್ಲಿ ಬಹಳ ವಿಶೇಷವಾಗಿ ನಾನು ಕೆಲವೊಂದಷ್ಟು ಯೋಗಗಳ ಬಗ್ಗೆ, ಫಸ್ಟ್ ಯೋಗಗಳು ದೋಷಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ನಾನಿಲ್ಲಿ ಭಾವಕುಂಡಲಿ ಮಾತ್ರ ಹಾಕ್ಕೊಂಡಿದ್ದೀನಿ, ಅಂಶಕುಂಡಲಿ ಹಾಕ್ಕೊಂಡಿಲ್ಲ. ಯಾಕೆ ಅಂದರೆ ಅಂಶಕುಂಡಲಿಯಲ್ಲಿ ಅಂತ ಏನೋ ವರ್ಗೋತ್ತಮ ಇಲ್ಲದ ಕಾರಣ ನಾರ್ಮಲ್ ಆಗಿದೆ. ಸೊ ಹಂಗಾಗಿ ಅಂಶಕುಂಡಲಿ ಹಾಕ್ಕೊಂಡಿಲ್ಲ. ಆಮೇಲೆ ದಶಾಭುಕ್ತಿನೂ ಬರ್ಕೊಂಡಿಲ್ಲ, ಅದು ಹೇಳ್ತೀನಿ ಯಾಕೆ ದಶಾಭುಕ್ತಿ ಅದೇ ರೀತಿ ತಿಳಿಸ್ತೀನಿ ನಾನು ನಿಮಗೆ. ಈಗ ಈ ಭಾವಕುಂಡಲಿ ವಿಚಾರದಲ್ಲಿ ಬಂದಾಗ ಈ ಜಾತಕದ ವ್ಯಕ್ತಿಗೆ ಇರ್ತಕ್ಕಂಥ ಯೋಗಗಳ ಬಗ್ಗೆ ಫಸ್ಟ್ ನೋಡೋದಾದ್ರೆ ನಾವು ನೋಡಿ, ಈ ಜಾತಕದಲ್ಲಿ ಈ ವ್ಯಕ್ತಿಗೆ ಮೂರು ಉತ್ತಮ ಯೋಗಗಳಿದೆ. ಒಂದು ಅನಫ ಯೋಗ, ಮತ್ತೊಂದು ಬುಧಾದಿತ್ಯ ಯೋಗ, ಮತ್ತೊಂದು ಹಂಸ ಯೋಗ. ಮೂರು ಉತ್ತಮ ಅಂತ ರಾಜಯೋಗಗಳು ಕೊಡ್ತಕ್ಕಂಥ ಯೋಗಗಳಿದೆ. ನಂತರ ಕೆಟ್ಟ ಯೋಗಗಳು, ಕೆಟ್ಟ ದೋಷಗಳು ಅಂತಲೇ ಹೇಳ್ಬೋದು ಇದನ್ನ. ಷಡಾಷ್ಟಕ ಯೋಗ, ಆಮೇಲೆ ಪಂಚಮಾರಿಷ್ಟ ಯೋಗ ಇದೆ, ಶುಕ್ರ ಕುಜ ಯತಿ ಇದೆ. ಶುಕ್ರ ಕುಜ ಯತಿ ಯೋಗ, ಈ ಮೂರು ದೋಷಯುಕ್ತವಾದಂಥ ಕೆಟ್ಟ ಯೋಗಗಳು ಜಾತಕದಲ್ಲಿರ್ತಕ್ಕಂಥದ್ದು. ಸೊ ನಾವು ಮೊದಲನೇದಾಗಿ ಇಲ್ಲಿ ಜಾತಕ ವಿಮರ್ಶೆ ಮಾಡಕ್ ಬಂದಾಗ ಲಗ್ನ, ಇವರು ಹುಟ್ಟಿರ್ತಕ್ಕಂಥದ್ದು ಬಂದು ಶ್ರವಣ ನಕ್ಷತ್ರ ಎರಡನೇ ಪಾದದಲ್ಲಿ. ಸೊ ಶ್ರವಣ ನಕ್ಷತ್ರ ಅಂದ್ರೆ ಇವರು ಹುಟ್ಟಿರ್ತಕ್ಕಂಥದ್ದು ಶ್ರವಣ ನಕ್ಷತ್ರ ಅಧಿಪತಿ ಬಂದು ಚಂದ್ರ, ಚಂದ್ರ ಮಹಾದಶೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಎರಡನೇ ಪಾದದಲ್ಲಿ. ಸೊ ಎರಡನೇ ಪಾದ ಅಂದ್ರೆ ಆಲ್ಮೋಸ್ಟ್ ಶ್ರವಣ ನಕ್ಷತ್ರ ಚಂದ್ರದಂಗೆ 10 ವರ್ಷ ಬರುತ್ತೆ ದಶಾಭುಕ್ತಿ. ಆ 10 ವರ್ಷದಲ್ಲಿ ಎರಡನೇ ಪಾದ ಅಂದ್ರೆ ಆಲ್ಮೋಸ್ಟ್ 4ರಿಂದ 5 ವರ್ಷ ಮುಗಿದಿರುತ್ತೆ. ನಾಲ್ಕನೇ ವರ್ಷ 5 ವರ್ಷ ನಡೀತಾ ಇರ್ತದೆ. ಆ ಟೈಮಲ್ಲಿ ಹುಟ್ಟಿರ್ತಕ್ಕಂಥ ಶ್ರವಣ ನಕ್ಷತ್ರದ ಮಧ್ಯಭಾಗದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಜಾತಕದ ವ್ಯಕ್ತಿ. ಸೊ ಈಗ ಲಗ್ನ ಬಂದು ಇವ್ರದ್ದು ತುಲಾ ಲಗ್ನ ಬರುತ್ತೆ. ತುಲಾ ಲಗ್ನಕ್ಕೆ ಅಧಿಪತಿಯಾದಂಥ ಶುಕ್ರ ಗ್ರಹ ಜಾತಕದಲ್ಲಿ ತನ್ನ ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ಕುಟುಂಬ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಎರಡನೇ ಮನೆಯ ಅಧಿಪತಿ ಕುಜ ಎರಡರಲ್ಲೇ ಇರ್ತಕ್ಕಂಥದ್ದು ರಾಜಯೋಗ ಕೊಡುತ್ತೆ. ಧನದ ವಿಚಾರದಲ್ಲಿ, ಕುಟುಂಬ ವಿಚಾರದಲ್ಲಿ, ವಿದ್ಯಾ ವಿಚಾರದಲ್ಲಿ, ವಾಕ್ಚಾತುರ್ಯದ ವಿಚಾರದಲ್ಲಿ, ಈ ಎಲ್ಲಾ ವಿಚಾರಗಳಲ್ಲೂ ಕುಜ ಎರಡನೇ ಮನೆಯ ಕುಜ ಎಲ್ಲ ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಉತ್ತಮವಾದ ಯೋಗ ಕೊಡುತ್ತೆ. ಆದರೆ ಕುಜ ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಕುಜದೋಷ ಉಂಟಾಗ್ತದೆ. ಈ ವ್ಯಕ್ತಿಗೆ ಕುಜದೋಷ, ಕುಜನಿಂದ ಬರ್ತಕ್ಕಂತಹ ಒಂದು ಭೂಮಿ ಯೋಗ, ಧನಯೋಗ, ಕುಟುಂಬ ಸೌಲಭ್ಯಗಳು, ಎಲ್ಲ ವಿದ್ಯಾಭ್ಯಾಸ ಎಲ್ಲ ರೀತಿಯಾಗೂ ಕುಜನಿಂದ ಸಂಪೂರ್ಣ ಸಿಗುತ್ತೆ. ಆದರೆ ಸಾಂಸಾರಿಕ ವಿಚಾರದಲ್ಲಿ, ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷಗಳು ಬರ್ತದೆ ಕುಜ ದೋಷ ಇರೋದ್ರಿಂದ. ತಿಳಿಸ್ಕೊಡ್ತೀನಿ ಅದು ಯಾವ ರೀತಿ ಅಂತ ಮತ್ತೊಂದು ಸರಿ ತಿಳಿಸ್ತೀನಿ ನಿಮಗೆ. ಈಗ ಲಗ್ನಾಧಿಪತಿ ಶುಕ್ರ ಎರಡನೇ ಭಾವದಲ್ಲಿ ಇರ್ತಕ್ಕಂಥದ್ದು, ಅದರ ಜೊತೆಲೆ ಕುಜ ಎರಡನೇ ಮನೆ ಅಧಿಪತಿ ಜೊತೆಲೆ ಇರೋದ್ರಿಂದ ವಿಶೇಷವಾಗಿ ಯಾರದೇ ಜಾತಕ ಆಗಿರಲಿ ಲಗ್ನಾಧಿಪತಿ ಎರಡನೇ ಮನೆಯಲ್ಲಿ ಬಂದಾಗ, ಅದರಲ್ಲೂ ಎರಡನೇ ಮನೆ ಅಧಿಪತಿ ಎರಡರಲ್ಲೇ ಇದ್ದಾಗ ಎಜುಕೇಶನ್, ವಿದ್ಯಾಭ್ಯಾಸ, ಬಹಳ ವಿಶೇಷವಾಗಿ ವಿದ್ಯಾಭ್ಯಾಸ ತುಂಬ ಚೆನ್ನಾಗಾಗುತ್ತೆ ಅವ್ರ ಜೀವನದಲ್ಲಿ. ಆಮೇಲೆ ತುಂಬ ಧನಯೋಗ ಚೆನ್ನಾಗಾಗುತ್ತೆ, ಕುಟುಂಬದ ಒಂದು ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ, ಕುಟುಂಬದ ಸಪೋರ್ಟು ತುಂಬ ಚೆನ್ನಾಗಿ ಸಿಗುತ್ತೆ ಅವ್ರಿಗೆ. ನೋಡಿ ಇಲ್ಲಿ ಇದಿಷ್ಟು ಉತ್ತಮವಾದಂಥ ಒಂದು ಫಲಗಳಾದರೆ, ಕುಜ ಮತ್ತು ಶುಕ್ರ ಒಂದೇ ಮನೆಯಲ್ಲಿ ಬಂದಾಗ, ಅದರಲ್ಲೂ ಕುಜನ ಮನೆ ಶುಕ್ರನ ಮನೆಯಲ್ಲಿ ಬಂದಾಗ ಒಂದು ರಿಸಲ್ಟ್ ಇರುತ್ತೆ, ಕುಜ ಶುಕ್ರ ಕುಜನ ಮನೆ ಬಂದಾಗೆ ಒಂದೊಂದಷ್ಟು ರಿಸಲ್ಟ್ ಇರುತ್ತೆ. ಇಲ್ಲಿ ಕುಜನ ಮನೆಯಲ್ಲಿ ಶುಕ್ರ ಬಂದಾಗ ವಿಪರೀತವಾದಂಥ ವ್ಯಾಮೋಹ ಕೊಡ್ತಾನೆ. ಆ ಜಾತಕದ ವ್ಯಕ್ತಿಗೆ ವ್ಯಾಮೋಹ ಉಂಟಾಗ್ತಕ್ಕಂಥದ್ದು, ಸ್ತ್ರೀಯರ ಮೇಲೆ ಆಕರ್ಷಣೆ ಆಗ್ತಕ್ಕಂಥದ್ದು, ಸ್ವಲ್ಪ ಹೆಚ್ಚಾಗಿಯೇ ಕಾಮೋದ್ರೇಕ ಆಗ್ತಕ್ಕಂಥದ್ದು, ಒಂದಷ್ಟು ವಿಚಾರದಲ್ಲಿ ಆ ವಿಪರೀತವಾದ ಧನಯೋಗನೂ ಉಂಟಾಗ್ತದೆ. ಅದು ಉತ್ತಮ ರೀತಿಯಾದಂಥ ರಾಜಯೋಗ ಕೊಟ್ಟರು ಕೆಲವೊಂದಷ್ಟು ಲೋಪದೋಷಗಳು, ಕೆಟ್ಟ ಒಂದು ದೋಷಗಳು ಸಹ ಅದು ಕುಜ ಮತ್ತು ಅದೇ ಲಗ್ನಾಧಿಪತಿನೇ ಶುಕ್ರ ಆಗಿರೋದ್ರಿಂದ ಕುಜನ ಜೊತೆ ಬಂದಾಗ, ಆಮೇಲೆ ವಿಶೇಷವಾಗಿ ಬೇರೆ ಒಂದು ಸ್ತ್ರೀಯರ ಸಂಪರ್ಕ ಇಟ್ಕೊಳ್ತಕ್ಕಂಥದ್ದು, ವಿಶೇಷವಾಗಿ ಸ್ತ್ರೀಯರ ಮೇಲೆ ಆಕರ್ಷಣೆ ಆಗ್ತಕ್ಕಂಥದ್ದು, ಅತಿಯಾದ ವ್ಯಾಮೋಹ, ಅತಿಯಾದ ಉದ್ವೇಗಕ್ಕೊಳಗಾಗ್ತಕ್ಕಂಥದ್ದು, ಶಾರ್ಟ್ ಟೆಂಪರ್ ಆಗ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳಲ್ಲೂ ಕುಜ ಶುಕ್ರ ಕಾಂಬಿನೇಷನ್ ತುಂಬ ಕೆಲಸ ಮಾಡುತ್ತೆ. ನಂತರ ಜಾತಕದಲ್ಲಿ ಇಲ್ಲಿ ರವಿ ಮತ್ತೆ ಬುಧ ಮೂರನೇ ಮನೆಯಲ್ಲಿ ಬುಧಾದಿತ್ಯ ಯೋಗದಲ್ಲಿರ್ತಕ್ಕಂಥದ್ದು. ರವಿ ಮತ್ತೆ ಬುಧ ಇಲ್ಲಿ 9ಕ್ಕೂ ಮತ್ತೆ 12ಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಬುಧ ಇಲ್ಲಿ ಬುಧಾದಿತ್ಯ ಯೋಗದಲ್ಲಿರ್ತಕ್ಕಂಥದ್ದು, ಬುಧ ವಕ್ರ ಆಗಿರ್ತಕ್ಕಂಥದ್ದು. ರವಿ ಜೊತೆ ಯಾರದೇ ಜಾತಕದಲ್ಲಿ ಬುಧಾದಿತ್ಯ ಯೋಗ ಇದ್ದರೆ ಅದು ಇಲ್ಲಿ ಬುಧ 9ನೇ ಮನೆ ಅಧಿಪತಿಯಾಗಿ 11ನೇ ಮನೆ ಅಧಿಪತಿ ಜೊತೆ ಇರೋದ್ರಿಂದ, ಆ ಹೇಳ್ದಾಗಿ ಇಲ್ಲಿ ಬುಧಾದಿತ್ಯ ಯೋಗ ಇರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ಉನ್ನತ ವ್ಯಾಸಂಗ, ಹೈಯರ್ ಎಜುಕೇಶನ್, ಉನ್ನತ ಉನ್ನತ ಮಟ್ಟ ಅಂತ ಎಜುಕೇಶನ್ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಪಿತ್ರಾರ್ಜಿತ ಆಸ್ತಿ, ಸಂಪೂರ್ಣವಾದ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಬಹಳ ವಿಶೇಷವಾಗಿ ರಾಜಕೀಯ ಲಾಭ ಆಗ್ತಕ್ಕಂಥದ್ದು, ರಾಜಕೀಯ ವ್ಯಕ್ತಿಗಳು ಮಹಾ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳ ಒಂದು ಸಂಪರ್ಕ ಅವ್ರ ಜೊತೆಯಲ್ಲಿ ಬರ್ತಕ್ಕಂಥದ್ದು, ಅವರ ಸ್ನೇಹ ಸಂಪಾದನೆ ಮಾಡ್ತಕ್ಕಂಥದ್ದು ಈ ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ನಂತರ ಇಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಲಗ್ನಾಧಿಪತಿ ಸಪ್ತಮಾಧಿಪತಿ ಜೊತೆ ಮತ್ತೆ ಎರಡನೇ ಮನೆ ಜೊತೆ ಇಲ್ಲ ಜಲಸ್ಥಾನದಲ್ಲಿರ್ತಕ್ಕಂಥದ್ದು ಶುಕ್ರ, ಮತ್ತೆ ಇಲ್ಲಿ ಎರಡನೇ ಮೂರನೇ ಮನೆಯಲ್ಲಿ 9ನೇ ಮನೆ ಅಧಿಪತಿ 11ನೇ ಮನೆ ಅಧಿಪತಿ ಜೊತೆ ಮೂರಲ್ಲಿ ಇರ್ತಕ್ಕಂಥದ್ದು ವಿದೇಶಿ ಪ್ರಯಾಣ ಯೋಗ ಕೊಡುತ್ತೆ. ನಂತರ ಚಂದ್ರ ಸಹ ಇಲ್ಲಿ ಕರ್ಮಸ್ಥಾನಾಧಿಪತಿ ಚಂದ್ರ ನಾಲ್ಕರಲ್ಲಿ ಬಂದು ಕೂತಿರ್ತಕ್ಕಂಥದ್ದು. ಆ ನಾಲ್ಕನೇ ಮನೆ ಚಂದ್ರನ ಇಲ್ಲಿ ಗುರು 3ಕ್ಕೆ 6ಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಗುರು ಉಚ್ಚನಾಗಿ, ಗುರು ವಕ್ರಿಯಾಗಿದ್ದಾನೆ. ಆದರೂ ಸಹ ಗುರು ಕಟಕ ರಾಶಿಯಲ್ಲಿ ಉಚ್ಚಸ್ಥನಾಗಿ ಚಂದ್ರನ್ ನೋಡ್ತಾರೋದ್ರಿಂದ ಗಜಕೇಸರಿ ಯೋಗ ಉಂಟಾಗಿದೆ. ನಾನು ಇದೊಂದು ಯೋಗ ಇಲ್ಲಿ ಬರೆದಿಲ್ಲ, ಗಜಕೇಸರಿ ಯೋಗ ಬರ್ದಿಲ್ಲ, ಹಂಸ ಯೋಗ ಬರ್ದಿದ್ದೀನಿ. ಗುರು ಉಚ್ಚನಾಗಿರೋದ್ರಿಂದ ಆತ್ಮೀಯ ಕೇಂದ್ರ ಸ್ಥಾನದಲ್ಲಿ ಅದು ಹಂಸ ಯೋಗ ಆಗ್ತದೆ. ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲಾ ಉತ್ತಮ ಫಲಗಳನ್ನು ಗುರು ಕೊಡ್ತಾನೆ, ಆದರೆ ಪ್ರಮಾಣ ಸ್ಲೋ ಆಗುತ್ತೆ ವಕ್ರಿಯಾಗಿರೋದ್ರಿಂದ. ಆದರೆ ಇಲ್ಲಿ ಗಜಕೇಸರಿ ಯೋಗ ಉಂಟಾಗಿದೆ. 4 ಮತ್ತು 10ನೇ ಭಾವಗಳಿಗೆ ಗಜಕೇಸರಿ ಯೋಗ ಉಂಟಾಗಿರೋದ್ರಿಂದ ಬಹಳ ವಿಶೇಷವಾಗಿ ಅತ್ಯಂತ ಹೆಚ್ಚು ವಿದ್ಯಾಭ್ಯಾಸ, ಹೈಯರ್ ಎಜುಕೇಷನ್ನು, ಉದ್ಯೋಗದಲ್ಲಿ ರಾಜಯೋಗ ಎಲ್ಲ ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಈ ವ್ಯಕ್ತಿ ಶ್ರವಣ ನಕ್ಷತ್ರದಲ್ಲಿ ಚಂದ್ರ ಮಹಾದಶೆಯಲ್ಲಿ ಹುಟ್ಟಿ ಚಂದ್ರದಶೆ ಮುಗಿದ ಮೇಲೆ ಕುಜದಶೆ ಸ್ಟಾರ್ಟ್ ಆಗಿದೆ. ಕುಜದಶೆ ಮುಗಿದು ನಂತರ ರಾಹುದಶೆ ಪ್ರೆಸೆಂಟ್ ಇವಾಗ ಅವ್ರಿಗೆ ರಾಹುದಶೆಯ ಕೊನೆಯ ಭಾಗದಲ್ಲಿದ್ದಾರೆ. ಈ ರಾಹು ದಶೆಯಲ್ಲಿ ಅವರು ವ್ಯಾಸಂಗಕ್ಕೆ ಅಂತ ವಿದೇಶಕ್ಕೆ ಹೋಗಿರ್ತಕ್ಕಂಥದ್ದು, ಅಲ್ಲೇ ಸಹ ಅವ್ರಿಗೆ ಪ್ರೀತಿ ಆಗಿರ್ತಕ್ಕಂಥದ್ದು. ಅಂದರೆ ಅಲ್ಲಿ ಬರ್ತಿದೆ ನೋಡಿ, ವಿದೇಶಿ ಪ್ರೇಮ. ನೋಡಿ, ಆ ಲಗ್ನಕ್ಕೆ ಸಪ್ತಮದಲ್ಲಿ ರಾಹು ಇರ್ತಕ್ಕಂಥದ್ದು, ಸಪ್ತಮಾಧಿಪತಿ ಲಗ್ನಾಧಿಪತಿ ಜೊತೆ ಜಲಸ್ಥಾನದಲ್ಲಿ ಇರ್ತಕ್ಕಂಥದ್ದು. ನಾನು ಆಲ್ರೆಡಿ ಹೇಳಿದ್ದೀನಿ, ಲಗ್ನಾಧಿಪತಿ ಜಲಸ್ಥಾನದಲ್ಲಿ ಸಪ್ತಮಾಧಿಪತಿ ಜೊತೆನೋ ಅಥವಾ ಹತ್ತನೇ ಮನೆಯ ಅಧಿಪತಿ ಜೊತೆನೋ ಅಥವಾ ರಾಹು ಜೊತೆನೋ ಬಂದಾಗ, ಇಲ್ಲಿ ರಾಹು ಆಲ್ರೆಡಿ ಸಪ್ತಮದಲ್ಲೇ ಇದ್ದಾನೆ, ಲಗ್ನಾಧಿಪತಿ ಸಪ್ತಮಾಧಿಪತಿ ಜೊತೆ ಜಲಸ್ಥಾನದಲ್ಲಿ ಬಂದಿರತಕ್ಕಂಥದ್ದು ಖಂಡಿತವಾಗ್ಲೂ. ಮತ್ತೆ ಶನಿ ವಾಯುತತ್ವ ರಾಶಿಯಲ್ಲಿ ಇರ್ತಕ್ಕಂಥದ್ದು, 4 ಮತ್ತು 5ಕ್ಕೆ ಅಧಿಪತಿಯಾಗಿ, 4ನೇ ಮನೆ ಅಧಿಪತಿಯಾಗಿ ಶನಿ, ವಿದ್ಯಾಸ್ಥಾನಾಧಿಪತಿಯಾಗಿ ಶನಿ ಇಲ್ಲಿ 9ರಲ್ಲಿ ವಾಯುತತ್ವ ರಾಶಿಯಲ್ಲಿ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಉನ್ನತ ವ್ಯಾಸಂಗಕ್ಕೆ, ಹೈಯರ್ ಎಜುಕೇಶನ್ ಮಾಡೋದಕ್ಕೆ ಸಂಚಾರ ಮಾಡ್ತಕ್ಕಂಥದ್ದು ಅಥವಾ ವಿದೇಶಿ ಪ್ರಯಾಣ ಮಾಡ್ತಕ್ಕಂಥ ಯೋಗ ಸಹ ಜಾತಕದಲ್ಲಿ ಇರೋದ್ರಿಂದ ಆಲ್ರೆಡಿ ಅದೇ ಥರ ಆಗಿದೆ ಅವ್ರ ಲೈಫಲ್ಲಿ. ಮತ್ತೆ ಸಪ್ತಮದಲ್ಲಿ ರಾಹು ಇತ್ಕೊಂಡು ಸಪ್ತಮಾಧಿಪತಿ ಮತ್ತು ಲಗ್ನಾಧಿಪತಿ ಎರಡನೇ ಮನೆಯಲ್ಲಿರೋದ್ರಿಂದ ಆ ಒಂದು ಫಾರಿನ್ ಹೋಗಿರ್ತಕ್ಕಂಥದ್ದು, ವಿದೇಶಿ ಪ್ರಯಾಣ ಮಾಡಿರ್ತಕ್ಕಂಥದ್ದು ಎಜುಕೇಶನ್ಗೋಸ್ಕರ. ಅಲ್ಲೇ ಒಬ್ಬ ಒಂದು ಹುಡುಗಿಯ, ವಿದೇಶಿ ಹುಡುಗಿಯ ಮೇಲೆ ಪ್ರೀತಿ ಪ್ರೇಮ ಆಗಿ ಅವರಿಬ್ಬರು ಸಂಬಂಧ ಗಟ್ಟಿಯಾಗಿರ್ತಕ್ಕಂಥದ್ದು. ಸೊ ಅವ್ರು ಯಾವ ರೀತಿ ಅಂದರೆ ಈಗ ಮದುವೆಗೆ ಮಾಡ್ಕೊಳ್ಳೋದಕ್ಕೆ ಆ ಒಂದು ಕಂಪ್ಲೀಟ್ ಆದಂಥ ಒಂದು ವ್ಯವಸ್ಥೆಗೆ ಬಂದು ನಿಂತಿದೆ. ಆದರೆ ಫ್ಯಾಮಿಲಿಯ ಒಂದು ವಿಚಾರದಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿ ಆ ಒಂದು ಮದುವೆಗೆ ಆ ಒಂದು ಸಂಬಂಧಕ್ಕೆ ಅಡಚಣೆ ಉಂಟಾಗ್ತಾ ಇದೆ. ಅವರು ಅದನ್ನು ಒಪ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಫ್ಯಾಮಿಲಿ ವಿಚಾರದಲ್ಲಿ. ಹೀಗಾಗಿ ಜಾತಕದ ವ್ಯಕ್ತಿಗೆ ಈಗ ಆ ಒಂದು ಸಂಕಟದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ವಿದೇಶಿ ಹುಡುಗಿ ಪ್ರೀತಿ ಪ್ರೇಮಕ್ಕೆ ಬಿದ್ದು ಆ ಹುಡುಗಿನ ಮದುವೆ ಆಗ್ತಕ್ಕಂಥ ನಿರ್ಧಾರದಲ್ಲಿ ಕುಟುಂಬದ ಒಂದು ಅಬ್ಜೆಕ್ಷನ್ ಇರೋದ್ರಿಂದ ಕುಟುಂಬ ಅದನ್ನ ನಿರ್ಧಾರನ ಒಪ್ಪದೇ ಇರದ ಕಾರಣ ಈಗ ಅದೊಂದು ಸಮಸ್ಯೆ ಆಗಿರ್ತಕ್ಕಂಥದ್ದು. ಯಾಕೆ ಅಂದ್ರೆ ಸಪ್ತಮದಲ್ಲಿ ರಾಹು ಇದ್ದು ಎರಡನೇ ಮನೇಲಿ ಕುಜ ಇದ್ದು ಅದು ಕುಜದೋಷ ಉಂಟಾಗ್ತದೆ. ಎರಡನೇ ಮನೆಯದು ಕುಟುಂಬ ಸ್ಥಾನ, ಕುಟುಂಬ ಸ್ಥಾನದಲ್ಲಿ ಕುಜ ಇರೋದ್ರಿಂದ ಆಟೋಮೆಟಿಕ್ ಆಗಿ ಅದು ಕಲಹಗಳು, ಜಗಳಿಗೆ ಉತ್ಪತ್ತಿ ಆಗ್ತದೆ. ನಂತರ ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ದು ಧರ್ಮಕ್ಕೆ ಅಧಿಪತಿ, ಡಿಸಿಪ್ಲಿನು, ಶಿಸ್ತು, ಅದು ಸಂಪ್ರದಾಯನ ಬಿಡೋದಿಲ್ಲ. ಸೊ ಹಂಗಾಗಿ ಇಲ್ಲಿ 9 ಪಿತೃಕಾರಕ ಪಿತೃಸ್ಥಾನದಲ್ಲಿರ್ತಕ್ಕಂಥ ಶನಿ ಖಂಡಿತವಾಗ್ಲೂ ಅದಕ್ಕೆಲ್ಲ ಅಬ್ಜೆಕ್ಷನ್ ಮಾಡ್ತಾನೆ. ಆ ಥರ ಅದು ಏನಕ್ಕೂ ಬಿಡೋದಿಲ್ಲ. ಒಂಬತ್ತನೇ ಮನೇಲಿ ರಾಹು ಇದ್ದಿದ್ರೆ, ಒಂದ್ ವೇಳೆ ಶುಕ್ರ ಇದ್ದಿದ್ರೆ ಆ ಒಂದು ಪರ್ಪಸ್ ಆಗ್ತಾ ಇತ್ತು. ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಗುರು ಶನಿ ರವಿ ಬಂದಾಗ ಯಾವುದೇ ಕಾರಣಕ್ಕೂ ತಮ್ಮ ಸಂಪ್ರದಾಯಗಳನ್ನ, ಶಾಸ್ತ್ರಗಳನ್ನ, ಆ ಒಂದು ಯಾವುದನ್ನು ಬಿಟ್ಕೊಳ್ಳೋದಕ್ಕೆ ಅವರು ರೆಡಿ ಇರೋದಿಲ್ಲ. ಸೊ ಹಂಗಾಗಿ ಜಾತಕದ ವ್ಯಕ್ತಿಗೆ ಅತ್ಯಂತ ಶುಭವಾದಂಥ ರಾಜಯೋಗ ಎಜುಕೇಶನ್ ಅಲ್ಲಿ ಮತ್ತು ಕರ್ಮದಲ್ಲಿ. ಯಾಕೆಂದ್ರೆ ವಿದ್ಯಾಕಾರಕ ಗ್ರಹಗಳಾದಂಥ ಶುಕ್ರ, ಚಂದ್ರ, ಇಲ್ಲಿ ರವಿ ಮತ್ತೆ ಬುಧ. ಬುಧ ಇಲ್ಲಿ ಬುಧಾದಿತ್ಯ ಯೋಗದಲ್ಲಿ ಇರ್ತಕ್ಕಂಥದ್ದು. ಬುಧ ವಕ್ರಿ ಆದ್ರೂ ಸಹ ರವಿ ಜೊತೆ ಇರೋದ್ರಿಂದ ಆಕ್ಟಿವೇಟ್ ಆಗ್ತಾನೆ, ತುಂಬಾ ಚೆನ್ನಾಗಿ ಆಕ್ಟಿವೇಟ್ ಆಗ್ತಾನೆ, ಹೈಯರ್ ಎಜುಕೇಶನ್ ಕೊಡ್ತಾನೆ. ಯಾಕೆಂದ್ರೆ ರವಿ ಇಲ್ಲಿ 11ನೇ ಮನೆ ಅಧಿಪತಿಯಾಗಿ ಬುಧನ್ ಜೊತೆ ಇರೋದು ಹೈಯರ್ ಎಜುಕೇಶನ್ ಕೊಡುತ್ತೆ. ಮತ್ತೆ ಗುರು ಜ್ಞಾನಕಾರಕ, ವಿದ್ಯಾಕಾರಕ, ಬುದ್ಧಿಕಾರಕ, ಜ್ಞಾನಕ ಆಗಿರ್ತಕ್ಕಂಥ ಗುರು 10ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, 10ನೇ ಮನೆ ಅಧಿಪತಿ 4ರಲ್ಲಿ ಇರ್ತಕ್ಕಂಥದ್ದು.
ಆಗ ಒಂದಕ್ಕೊಂದು ಇಲ್ಲಿ ಕೇಂದ್ರಗಳ ದೃಷ್ಟಿಯಾಗಿರೋದ್ರಿಂದ ಗಜಕೇಸರಿ ಯೋಗ ಉಂಟಾಗಿದೆ. ಉತ್ತಮವಾದಂಥ ವಿದ್ಯಾಭ್ಯಾಸ ಮತ್ತೆ ಒಂದು ಒಳ್ಳೆ ಉತ್ತಮವಾದಂಥ ಧನ ಸಂಪಾದನೆ ಮಾಡ್ತಕ್ಕಂಥ ಕೆಲಸ ಎರಡೂ ಸಹ ಜಾತಕದ ವ್ಯಕ್ತಿಗೆ ಉಂಟಾಗಿದೆ. ಜೊತೆಗೆ ಲಗ್ನದಲ್ಲೇ ಕೇತು ಇದ್ಕೊಂಡು ಸಪ್ತಮದಲ್ಲಿ ರಾಹು ಇರ್ತಕ್ಕಂಥದ್ದು, ಸಪ್ತಮಾಧಿಪತಿ ಕುಜ ಲಗ್ನಾಧಿಪತಿ ಜೊತೆ ಎರಡನೇ ಮನೆಯಲ್ಲಿ ಕುಟುಂಬ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಶುಕ್ರ ಕುಜ ಕಾಂಬಿನೇಷನ್ನು. ಆ ಒಂದು ಶುಕ್ರ ಕುಜ ಕಾಂಬಿನೇಷನ್ಗೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ಆಟೋಮೆಟಿಕ್ ಆಗಿ ಇವರು ಆ ಒಂದು ಫಾರಿನ್ ಕಂಟ್ರಿ ಹುಡುಗಿನ ಪ್ರೀತಿ ಮಾಡಿರ್ತಕ್ಕಂಥದ್ದು. ಸಪ್ತಮದಲ್ಲಿ ರಾಹು ಇದ್ರೆ ಆಟೋಮೆಟಿಕ್ ಆಗಿ ಇಂಟರ್ ಕ್ಯಾಸ್ಟ್ ಬೇರೆ ಜಾತಿಯವ್ರನ್ನ ಆ ಒಂದು ವಿಶೇಷವಾಗಿ ಒಳ್ಳೆ ಹೈಯರ್ ಎಜುಕೇಶನ್ ಇರ್ತಕ್ಕಂಥ, ಹೈಯರ್ ಪೋಸ್ಟಲ್ಲಿ ಇರ್ತಕ್ಕಂಥ ಶ್ರೀಮಂತ ಮನೆತನ ಹುಡುಗಿಯನ್ನ ಮದುವೆ ಆಗ್ತಕ್ಕಂಥ ಯೋಗ ಸಹ ಜಾತಕದಲ್ಲಿ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಸೊ ಹಂಗಾಗಿ ಇದು ಜಾತಕದಲ್ಲಿರ್ತಕ್ಕಂಥ ಒಂದು ಉತ್ತಮವಾದಂಥ ಯೋಗ. ಆದರೆ ಆ ಒಂದು ಪ್ರೀತಿ ಪ್ರೇಮಕ್ಕೆ ಫ್ಯಾಮಿಲಿಯ ಒಂದು ತಡೆ ಇದೆ. ನಂತರ ಅನಫ ಯೋಗ ವಿಚಾರಕ್ಕೆ ಬರೋದಾದ್ರೆ ಜಾತಕದ ವ್ಯಕ್ತಿಗೆ ಚಂದ್ರ ಇರ್ತಕ್ಕಂಥ ರಾಶಿಯಿಂದ ಹಿಂದ್ಗಡೆ ಗ್ರಹ ಇರೋದ್ರಿಂದ, ಇಲ್ಲಿ ಬುಧ ರವಿ ಹಿಂದ್ಗಡೆ ಇರೋದ್ರಿಂದ ಚಂದ್ರನಿಗೆ ಅದು ಅನಫ ಯೋಗ ಉಂಟಾಗ್ತದೆ. ಅನಫ ಯೋಗದಿಂದ ಉತ್ತಮವಾದಂಥ ಒಂದು ಧನಾಭಿವೃದ್ಧಿ, ಉತ್ತಮವಾದಂಥ ಒಂದು ಹಣಕಾಸಿನ ವ್ಯವಸ್ಥೆ, ಆರ್ಥಿಕ ಪರಿಸ್ಥಿತಿ ಜಾತಕದ ವ್ಯಕ್ತಿಗೆ ತುಂಬಾ ಉತ್ತಮವಾಗಿರುತ್ತೆ. ನಂತರ ಹಂಸಯೋಗ ಗುರು ಉಚ್ಚನಾಗಿರೋದ್ರಿಂದ ಖಂಡಿತವಾಗ್ಲೂ ಎಲ್ಲಾ ರೀತಿ ಒಂದು ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಜ್ಞಾನ, ಬುದ್ಧಿ, ಆ ವಾಹನ ಯೋಗ, ಕರ್ಮಯೋಗ, ಅದು ಕರ್ಮದಲ್ಲಿರೋದು ಹತ್ತನೇ ಮನೆಯಿಂದ ಉತ್ತಮವಾದಂಥ ಕರ್ಮಯೋಗ, ಎಲ್ಲಾ ರೀತಿಯ ಒಂದು ಯೋಗಗಳನ್ನ ಗುರು ಕೊಡ್ತಾನೆ, ಗುರು ದಶೆಯಲ್ಲಿ ಕೊಡ್ತಾನೆ ಹೆಚ್ಚಾಗಿ. ನಂತರ ಇಲ್ಲಿ 4 ಮತ್ತೆ 5ನೇ ಮನೆಗೆ ಅಧಿಪತಿ ಆಗಿರ್ತಕ್ಕಂಥ ಶನಿ 9ರಲ್ಲಿರೋದ್ರಿಂದ ಖಂಡಿತವಾಗ್ಲೂ ಸ್ವಂತ ಮನೆ, ಭೂಮಿ ಯೋಗ, ಪಿತ್ರಾರ್ಜಿತ ಆಸ್ತಿ. ಆಮೇಲೆ ಇಲ್ಲಿ 5ಕ್ಕೂ ಅಧಿಪತಿಯಾಗಿ 4ಕ್ಕೂ ಅಧಿಪತಿಯಾಗಿ 9ರಲ್ಲಿರೋದ್ರಿಂದ 9ನೇ ಮನೆ ಅಧಿಪತಿ 3ರಲ್ಲಿ ಬುಧಾದಿತ್ಯ ಯೋಗದಲ್ಲಿರೋದ್ರಿಂದ ಖಂಡಿತವಾಗ್ಲೂ ತಂದೆಗೆ ದೀರ್ಘಾಯುಷು ಉಂಟಾಗ್ತದೆ. ನಂತರ ಕೆಟ್ಟ ಯೋಗಗಳು ವಿಚಾರಕ್ಕೆ ಬರೋದಾದ್ರೆ ಷಡಾಷ್ಟಕ ಯೋಗ ನೋಡಿ, ಕುಜ ತಾನಿರೋ ಜಾಗದಿಂದ 7 8 ಶನಿನ 8ನೇ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ, ಕುಜ 8ನೇ ದೃಷ್ಟಿಯಿಂದ ಶನಿ ನೋಡ್ತಾ ಇರೋದ್ರಿಂದ ತಂದೆಗೆ ಆಯುಷ್ಯ ಗಟ್ಟಿ ಇದ್ರೂ ಸಹ ಆ ಒಂದು ಕುಜನ ಕೆಟ್ಟ ದೃಷ್ಟಿ ಬಿದ್ದಿರೋದ್ರಿಂದ ಆಗೇನಾಗ್ತದೆ, ತಂದೆಗೆ ಅದಾಗಿ ಏನಾದರೂ ವಾಹನ ಅಪಘಾತ ಆಗ್ತಕ್ಕಂಥದ್ದು ಅಥವಾ ಆ ಕಾಲಿಗೆ ಸಂಬಂಧಪಟ್ಟತಕ್ಕಂಥ ತೊಂದರೆ ಆಗ್ತಕ್ಕಂಥದ್ದು, ಬಹಳ ವಿಶೇಷವಾಗಿ ಎಕ್ಸೆಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಈ ಒಂದು ಸಣ್ಣ ಪುಟ್ಟ ದೋಷ. ಯಾಕಂದ್ರೆ ಇಲ್ಲಿ ರವಿ ಗ್ರಹ 12ನೇ ಮನೆ ಅಧಿಪತಿ ಬುಧನ್ ಜೊತೆ ಇರ್ತಕ್ಕಂಥದ್ದು ಒಂದು ದೋಷ. ಆದ್ರೆ ಅಲ್ಲಿ 9ಕ್ಕೂ ಅಧಿಪತಿ ಆಗ್ತಾನೆ ಬುಧ, ಆದ್ರೆ 12ನೇ ಭಾವದ ಫಲನೂ ಕೊಡ್ತಾನೆ. ಹಂಗಾಗಿ ರವಿ ಇಲ್ಲಿ ಪಿತೃಕಾರಕ ರವಿ 12ನೇ ಮನೆ ಅಧಿಪತಿ ಜೊತೆ ಇರ್ತಕ್ಕಂಥದ್ದು. ಆ ಪಿತೃಸ್ಥಾನದಲ್ಲಿರ್ತಕ್ಕಂಥ ಶನಿಗೆ ಆ ಕುಜನ ಕೆಟ್ಟ ದೃಷ್ಟಿ ಇರೋದ್ರಿಂದ ಸಣ್ಣದಾಗಿ ಏನಾದರೂ ಗಾಯ ಮಾಡ್ಕೊಳ್ತಕ್ಕಂಥದ್ದು, ಬೀಳ್ತಕ್ಕಂಥದ್ದು, ಇಲ್ಲ ವಾಹನ ಅಪಘಾತ ಆಗ್ತಕ್ಕಂಥದ್ದು, ಕಾಲಿಗೆ ಏಟಾಗ್ತಕ್ಕಂಥ ಸಮಸ್ಯೆಗಳು ಉಂಟಾಗ್ತದೆ. ಅದೊಂದು ಬಿಟ್ಟರೆ ಇನ್ನೇನೋ ಯಾವುದೇ ರೀತಿ ತಂದೆಗೆ ಸಮಸ್ಯೆ ಏನು ಬರೋದಿಲ್ಲ ಇಲ್ಲಿ. ಇನ್ನು ನಂತರ ನೋಡಿ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಯೋಗ ಅಂದ್ರೆ ಇಲ್ಲಿ ಕೆಟ್ಟ ಒಂದು ಯೋಗ ಅಂದ್ರೆ ಪಂಚಮದಲ್ಲಿ ಮಾಂದಿ ಇರ್ತಕ್ಕಂಥದ್ದು. ಪಂಚಮಾಧಿಪತಿ ಶನಿ ಮೇಲೆ ಕುಜನ ಕೆಟ್ಟ ದೃಷ್ಟಿ 8ನೇ ದೃಷ್ಟಿ ಇರೋದು ಒಂದು ಸಮಸ್ಯೆ. ಆದ್ರೆ ಪಂಚಮದಲ್ಲಿ ಮಾಂದಿ ಇರ್ತಕ್ಕಂಥದ್ದು ಪ್ರೇತಶಾಪ ಉಂಟಾಗ್ತದೆ. ಪ್ರೇತಶಾಪದಿಂದ ಮತ್ತೆ ಪಂಚಮಾಧಿಪತಿ ಮೇಲೆ ಕುಜನ ಕೆಟ್ಟ ದೃಷ್ಟಿ ಇರೋದ್ರಿಂದ ಇವರಿಗೆ ಸಂತಾನ ನಷ್ಟ ಆಗ್ತದೆ, ಸಂತಾನ ಫಲ ಕೊಡೋದಿಲ್ಲ, ಬೇಗನೆ ಮಕ್ಕಳಾಗೋದಿಲ್ಲ, ಅಬಾಷನ್ ಮೇಲೆ ಅಬಾಷನ್ ಮೇಲೆ ಅಬಾಷನ್ ಆಗ್ತಾನೆ ಇರುತ್ತೆ. ಅಥವಾ ಮಗು ಆದ್ರೂ ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟ ಸಿಕ್ಕಾಕೊಳ್ತದೆ, ಆರೋಗ್ಯದಲ್ಲಿ ಏರುಪೇರಾಗ್ತದೆ, ಉಳಿಸ್ಕೊಳ್ಳೋದು ಕಷ್ಟ ಆಗಬಹುದು. ಈ ರೀತಿಯಾದಂಥ ದೋಷ ಉಂಟಾಗ್ತದೆ. ಯಾಕಂದ್ರೆ ಪಂಚಮಾಧಿಪತಿಗೆ ಯಾವುದೇ ಶುಭಗ್ರಹ ದೃಷ್ಟಿ ಇಲ್ಲ. ಇಲ್ಲಿ ರವಿನೂ ಶತ್ರುಗ್ರಹ ನೋಡ್ತಾ ಇರ್ತಕ್ಕಂಥದ್ದು, ಕುಜ ಇಲ್ಲಿ ಶತ್ರುಗ್ರಹ ನೋಡ್ತಾ ಇರ್ತಕ್ಕಂಥದ್ದು, ಗುರುವಿನ ಶುಭ ದೃಷ್ಟಿ ಇಲ್ಲ. ಪಂಚಮದಲ್ಲಿ ಮಾಂದಿರೋದ್ರಿಂದ ಆ ಒಂದು ಅದೃಷ್ಟ ಪೂರ್ವ ಪುಣ್ಯಸ್ಥಾನ ಸ್ವಲ್ಪ ಕೆಟ್ಟಿರೋದ್ರಿಂದ ಅವ್ರಿಗೆ ಅದೃಷ್ಟ ಕೈ ಕೊಡುತ್ತೆ. ಜಾತಕ ವ್ಯಕ್ತಿಗೆ ಸಂತಾನದ ವಿಚಾರದಲ್ಲಿ ಅದೃಷ್ಟ ಕೈ ಕೊಡುತ್ತೆ. ಆಮೇಲೆ ಜೀವನದಲ್ಲಿ ಇವರು ತಗೊಳ್ತಕ್ಕಂಥ ಕೆಲವೊಂದಷ್ಟು ನಿರ್ಧಾರಗಳು ಇವರಿಗೆ ತೊಂದರೆ ಕೊಡುತ್ತೆ. ಅದನ್ನೇ ಅದೇ ವಿಚಾರದಲ್ಲಿ ಇವಾಗ ಪ್ರೀತಿ ಪ್ರೇಮಕ್ಕೆ ತಗೊಂಡ್ರ ನಿರ್ಧಾರ ಇವರಿಗೆ ತೊಂದರೆ ಆಗಿದೆ, ಸಂತಾನಕ್ಕೂ ತೊಂದರೆ ಆಗ್ತದೆ. ಇನ್ನು ಜಾತಕದ ವ್ಯಕ್ತಿಗೆ ಇಲ್ಲಿ ಖಂಡಿತವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟಮಾಧಿಪತಿ ಶುಕ್ರ ಕುಜನ್ ಜೊತೆ ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಆಯುಷ್ಯಕಾರಕ ಶನಿ ಒಂಬತ್ತಲ್ಲಿ ಇರ್ತಕ್ಕಂಥದ್ದು, ಗುರು ಹಂಸಯೋಗದಲ್ಲಿ ಇರ್ತಕ್ಕಂಥದ್ದು. ಕೆಲವೊಂದಷ್ಟು ಆಯುಷ್ ಚೆನ್ನಾಗಿದ್ರು ಕೆಲವೊಂದಷ್ಟು ಏನಾದ್ರು ಸಣ್ಣ ಪುಟ್ಟ ಒಂದು ತೊಂದರೆಗಳು ಸಿಕ್ಕಾಕೊಳ್ತಕ್ಕಂಥದ್ದು, ವಾಹನ ಅಪಘಾತ ಮಾಡ್ಕೊಳ್ತಕ್ಕಂಥ, ಕುಜನ್ ಜೊತೆ ಶುಕ್ರ ಇರೋದ್ರಿಂದ ಸಣ್ಣ ಪುಟ್ಟದಾಗಿ ಗಾಡಿಯಲ್ಲಿ ಬೀಳ್ತಕ್ಕಂಥದ್ದು, ಏಟ್ ಮಾಡ್ಕೊಳ್ತಕ್ಕಂಥದ್ದು ಖಂಡಿತ ಉಂಟಾಗ್ತದೆ. ಅದೇನು ತುಂಬಾ ಕೆಟ್ಟದಾಗೇನು ಆಗೋದಿಲ್ಲ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಒಂದು ಇದ್ದೇ ಇರುತ್ತೆ. ತಂದೆಗೂ ಅದೇ ರೀತಿ ಸ್ವಲ್ಪ ಸಮಸ್ಯೆ ಬರುತ್ತೆ. ಅದು ಬಿಟ್ಟರೆ ಇನ್ನೆಲ್ಲ ರೀತಿ ಉತ್ತಮವಾಗಿದೆ. ಸಪ್ತಮದಲ್ಲಿ ರಾಹು ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಲಗ್ನದಲ್ಲಿ ಕೇತು ಇದ್ಕೊಂಡು ಲಗ್ನಾಧಿಪತಿ ಶುಕ್ರನ ಕುಜನ್ ಜೊತೆ ಸಪ್ತಮ ಲಗ್ನಾಧಿಪತಿ ಶುಕ್ರ ಸ್ವಂತ ಮನೇಲಿರ್ತಕ್ಕಂಥ ಕುಜನ ಜೊತೆ ಇರ್ತಕ್ಕಂಥ ಖಂಡಿತವಾಗ್ಲೂ ಉತ್ತಮವಾದಂಥ ವಿದ್ಯಾಭ್ಯಾಸ, ಧನಶೇಖರಣೆ, ಧನಾಭಿವೃದ್ಧಿ ಖಂಡಿತವಾಗ್ಲೂ ರಾಜಯೋಗ ಉಂಟಾಗ್ತದೆ. ಬುಧಾದಿತ್ಯ ಯೋಗ ಉತ್ತಮ ಎಜುಕೇಶನ್ ಕೊಡುತ್ತೆ. ಹಂಸಯೋಗ ಇರ್ತಕ್ಕಂಥ ಗುರುನು ಸಹ ಉತ್ತಮವಾದ ಎಜುಕೇಶನ್ ಕೊಡ್ತಾನೆ. ಇಲ್ಲಿ ಶುಕ್ರ ಕುಜ ಯತಿ ಸ್ವಲ್ಪ ವ್ಯಾಮೋಹಕ್ಕೆ ಜಾಸ್ತಿ ಬಲಿಯಾಗ್ತಕ್ಕಂಥದ್ದು, ಆಸೆ ದುಮ್ಮಾನಗಳಿಗೆ ಬಲಿಯಾಗ್ತಕ್ಕಂಥದ್ದು, ಪರಸ್ತ್ರೀ ವ್ಯಾಮೋಹ ಉಂಟಾಗ್ತಕ್ಕಂಥದ್ದು. ನಂತರ ವಿದೇಶಿ ಅಲ್ಲಿ ಇದೇ ಕಾರಣದಿಂದಲೇ ವಿದೇಶಿ ಹುಡುಗಿಯ ಒಂದು ಸಹವಾಸ ಮಾಡಿರ್ತಕ್ಕಂಥದ್ದು. ಆಗ ಅದೊಂದು ಪರಿಣಾಮದಿಂದ ಮನೆಯಲ್ಲಿ ಒಪ್ಪದೇ ಇರೋ ಕಾರಣ ಮನೆಯಲ್ಲೇ ಜಗಳಗಳಾಗ್ತಕ್ಕಂಥದ್ದು, ಇದೆಲ್ಲನೂ ಸಹ ಜಾತಕದಲ್ಲಿ ತುಂಬಾ ಎದ್ದು ಕಾಣಿಸ್ತಾ ಇದೆ. ಮತ್ತೆ ಪಂಚಮದಲ್ಲಿ ಪಂಚಮಾರಿಷ್ಟ ಇರೋದ್ರಿಂದ ಪಂಚಮದಲ್ಲಿ ಮಾಂದಿ ಇರೋದು ಪ್ರೇತಶಾಪ ಉಂಟಾಗ್ತದೆ, ಸಂತಾನಕ್ಕೆ ದೋಷ ಉಂಟಾಗ್ತದೆ. ಹಂಗಾಗಿ ಇವರು ಜಾತಕದ ವ್ಯಕ್ತಿಗೆ ಈ ಪಂಚಮ ದೋಷ ನಿವಾರಣೆಗೆ ಖಂಡಿತವಾಗ್ಲೂ ಇಲ್ಲಿ ಪ್ರೇತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ತಿಲತರ್ಪಣ ದಾನ, ಪಿಂಡದಾನ, ಗಯಾ ಅಥವಾ ಗೋಕರ್ಣದಲ್ಲಿ ಹೋಗಿ ಪ್ರೇತಶಾಪ ನಿವಾರಣೆ ಮಾಡ್ಕೋಬೇಕು. ನಾರಾಯಣ ಬಲಿ ಕೊಟ್ಟು ಪೂಜೆ ಮಾಡಿಸ್ಕೊ ಬರ್ಬೇಕು. ಆಗ ಸ್ವಲ್ಪ ಆ ಒಂದು ಸಂತಾನಕ್ಕೆ ಸಂಬಂಧಪಟ್ಟಿದ್ದ ದೋಷ ಪರಿಹಾರ ಆಗ್ತದೆ. ನಂತರ ಇನ್ನ ಶುಕ್ರ ಕುಜ ಕಾಂಬಿನೇಷನ್ ಇರೋದ್ರಿಂದ ಯೋಗಾಭ್ಯಾಸ ಮಾಡೋದು, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡಿ ತಮ್ಮ ಆಚಾರ ವಿಚಾರ ಸಂಪ್ರದಾಯಗಳನ್ನ ಎಡಬಿಡದೆ ನಡ್ಸ್ಕೊಂಡು ಹೋಗೋದ್ರಿಂದ ಜಾತಕದಲ್ಲಿರ್ತಕ್ಕಂಥ ಅತಿಯಾದ ವ್ಯಾಮೋಹದ ಕೆಟ್ಟ ನಡವಳಿಕೆ ಚಾಳಿ ಕಮ್ಮಿಯಾಗಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಸಂಪೂರ್ಣವಾದಂಥ ರಾಜಯೋಗನ ಅನುಭವಿಸೋಕ್ಕೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಜಾತಕದಲ್ಲಿ ಷಡಾಷ್ಟಕ ಯೋಗ, ಪಂಚಮಾರಿಷ್ಟ ಯೋಗ, ಶುಕ್ರ ಯೋಗ, ಯುಕ್ತಿ ಯೋಗ ಇವರಲ್ಲಿ ಇರ್ತಕ್ಕಂಥ ಈ ಉನ್ನತವಾದಂಥ ರಾಜಯೋಗದ ಫಲಗಳನ್ನ ಹಾಳು ಮಾಡುತ್ತೆ. ಅಥವಾ ಈ ಮೂರು ಯೋಗಗಳನ್ನ ಅನುಭವಿಸೋದಕ್ಕೆ, ಗಜಕೇಸರಿ ಯೋಗನ ಅನುಭವಿಸೋದಕ್ಕೆ ಈ ಮೂರು ಯೋಗಗಳು ತೊಂದರೆ ಕೊಡುತ್ತೆ. ಹಂಗಾಗಿ ಈ ಮೂರು ಕೆಟ್ಟ ಯೋಗಗಳ ಬಗ್ಗೆ ಇವರು ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ವ್ಯಾಮೋಹಕ್ಕೆ ಹೋಗ್ಬಾರ್ದು, ಪರಸ್ತ್ರೀ ವ್ಯಾಮೋಹಕ್ಕೆ ಹೋಗ್ಬಾರ್ದು. ಅವೆಲ್ಲ ಏನು ಮಾಡ್ಕೊಳ್ಳೋದೆ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿಕೊಂಡು ತಮ್ಮ ಕುಲ ಸಂಪ್ರದಾಯ, ತಮ್ಮ ಆಚಾರ ವಿಚಾರಗಳನ್ನ ಎಡೆಬಿಡದೆ ನಡೆಸ್ಕೊಂಡು ಹೋಗಿದ್ದೆ ಆದಲ್ಲಿ ಇಲ್ಲಿ ಗುರುವಿನ ಆರಾಧನೆ, ಶಿವನ ಆರಾಧನೆ ಹೆಚ್ಚಾಗಿ ಮಾಡಿಕೊಂಡು ನಮ್ಮ ಒಂದು ಸಂಪ್ರದಾಯ ನಡೆಸ್ಕೊಂಡು ಹೋಗಿದ್ದಾದಲ್ಲಿ ಖಂಡಿತವಾಗ್ಲೂ ಗ್ರಹಗಳು ಉತ್ತಮ ಅಂತ ಫಲ ಕೊಟ್ಟು ಅವನ ಜೀವನಕ್ಕೆ ರಾಜಯೋಗನ ಅನುಭವಿಸೋದಕ್ಕೆ ದಾರಿ ಮಾಡಿಕೊಡ್ತವೆ. ಇಷ್ಟು ಈ ಜಾತಕದ ವ್ಯಕ್ತಿಯ ಒಂದು ಸಂಪೂರ್ಣ ಸಂಕ್ಷಿಪ್ತ ಸಂಪೂರ್ಣ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.